ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕಣ್ಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಆಯ್ಕೆ ನಡೆಯಿತು ಒಟ್ಟು ಹದಿನೆಂಟು ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು ಗುರುವಾರದಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರನ್ನಾಗಿ ಉಷಾ ನಾರಾಯಣಸ್ವಾಮಿ ಅವರನ್ನು ಉಪಾಧ್ಯಕ್ಷರನ್ನಾಗಿ ಶಿವಣ್ಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿಗಳಾದ ಚಿರಂಜೀವಿ ಅವರು ಘೋಷಿಸಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳಾದ ಲಕ್ಷ್ಮೀದೇವಮ್ಮ ಸಿ ಅಶ್ವಥ್ ಸದಸ್ಯರುಗಳಾದ ಕೆ ಮಾರೇಗೌಡ ಸುಮಾರಾಜಣ್ಣ ಗಂಗರಾಮಣ್ಣ ಇನ್ನು ಮುಂತಾದ ಮಾಜಿ ಹಾಲಿ ಸದಸ್ಯರುಗಳು ಉಪಸ್ಥಿತರಿದ್ದರು ಅದೇ ಎಲ್ಲ ಸದಸ್ಯರನ್ನು ಸಂಘಕಾರ ಕೊಟ್ಟು ಮುಂದೆ ಒಗ್ಗಟ್ಟಾಗಿ ಕೆಲ್ಸ್ಕೊಂಡು ಧನ್ಯವಾದ ಎಲ್ಲ ಧನ್ಯವಾದಗಳು ಅವ್ರು ಯಾವುದೇನೇ ಕೆಲಸ ಕಾರ್ಯಗಳಿದ್ರು ಯಾವುದೇ ತೊಂದರೆ ಇದೆ ಕೆಲ್ಸ್ಕೊಂಡು ಹೋಗ್ತೀವಿ ಸರ್ ಒಟ್ಟಾಗಿ ಸರ್ ಅದೇ ಪಂಚಾಯಿತಿ ಕಟ್ಟಡ ಹೊಸ್ದಾಗೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ ಆದಷ್ಟು ನಮ್ಮ ಇದರಲ್ಲಿ ಅದನ್ನು ಪೂರ್ಣಗೊಳಿಸಲು ಅವನು ಮಾಡ್ತೀವಿ ಸರ್ ಅವ್ರದ್ದೇನೇ ಕೆಲಸಗಳು ಕೆಲಸ ಕಾರ್ಯಗಳಿದ್ರು ವಿಳಂಬ ಮಾಡದೆ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅವ್ರಿಗೆ ಎಲ್ಲರೂ ಈ ಒಂದು ಸಂದರ್ಭದಲ್ಲಿ ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಇರೋಂಥ ಒಂದು ಅವಧಿನಲ್ಲಿ ನಮಗೆ ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಅವರು ನಮ್ಮ ಮೇಲೆ ಇಟ್ಟಿರೋಂಥ ಒಂದು ನಂಬಿಕೆ ವಿಶ್ವಾಸಕ್ಕೆ ನಾವು ಕಡೆಯವರೆಗೂ ಅದನ್ನು ಉಳಿಸ್ಕೊಂಡು ಪಂಚಾಯಿತಿನ ಒಂದು ಅಭಿವೃದ್ಧಿಗೆ ಕಡೆ ಕೊಂಡೊಯ್ಬೇಕು ಮತ್ತು ನಮ್ಮ ಎಮ್ ಎಲ್ ಎವರಾದಂಥ ಶ್ರೀನಿವಾಸ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಅವರು ಮಾರ್ಗದರ್ಶನದಲ್ಲಿ ಅವರ ಇವಾಗ ಏನು ಅಭಿವೃದ್ಧಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ಒಂದು ಪಂಚಾಯ್ತಿಗೆ ನಮ್ಮ ಅವಧಿನಲ್ಲೂ ಇನ್ನಷ್ಟು ಮಾಡ್ಕೊಂಡು ಕೊಡಿ ಅಂತ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಸಾಧ್ಯವಾದಷ್ಟು ಇನ್ನು ಒಂದು ವರ್ಷ ಅವಧಿ ಇದೆ ಆ ಒಂದು ವರ್ಷದಲ್ಲಿ ನಮ್ಮ ಶಕ್ತಿ ಮೀರಿ ಒಂದು ಅಭಿವೃದ್ಧಿ ಕಡೆ ತಗೊಂಡೋಗಿ ಒಂದು ಮಾದರಿ ಪಂಚಾಯತಿನಾಗಿ ನಾವು ಕಣೇಗೊಡ್ನಳ್ಳಿ ಪಂಚಾಯತಿನ ನಿರ್ಮಿಸಬೇಕು ಅನ್ನೋದು ನಮ್ಮ ಗುರಿ ಇದೆ ಸರ್ ಇದು ನಮಗೆ ಎಲ್ಲರೂ ಸದಸ್ಯರು ಕೊಟ್ಟಿದ್ದಾರೆ ಸರ್ ಹದಿನೆಂಟು ಜನ ಮೆಂಬರ್ ಇರೋದು ಹದಿನೆಂಟು ಜನನೂ ಕೂಡ ನಮಗೆ ಒಂದು ಸಹಕಾರದಿಂದ ಇವತ್ತು ಅವಿರೋಧ ಆಯ್ಕೆ ಅವಿರೋಧ ಆಯ್ಕೆ ಅಂತಂದಮೇಲೆ ನಿಮ್ಗೆ ಅದು ಗೊತ್ತಾಗಿ ಆಗುತ್ತೆ ಎಲ್ಲರ ಒಂದು ಸಹಕಾರ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ